Hi all, welcome back to my channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತು ಗುರುವಾರ, ಇವಾಗ ಸುಮಾರು ಹನ್ನೆರಡು ಗಂಟೆ ಆಯಿತು. ಬೆಳಿಗ್ಗೆ ನನ್ನ ಮಗಳು ಎದ್ದಿರಲಿಲ್ಲ, ಒಂದೇ ಸರಿ ಎದ್ಲು. ಹತ್ತು ಗಂಟೆಗೆ ಹತ್ತುವರೆಗೆಲ್ಲ ಎದ್ದಿದ್ಲು.
ಇವತ್ತು ಒಣಮೀನು ಸಾಂಬಾರು ಮಾಡೋಣ ಅಂತ ಇದ್ದೀನಿ. ಅದಕ್ಕೆ ಮಸಾಲೆಗೆಲ್ಲ ಡ್ರೈ ಫ್ರೈ ಮಾಡ್ಕೊಳ್ತೀನಿ. ನನ್ನ ಮಗಳು ಆಟ ಆಡ್ತಾ ಇದ್ದಾಳೆ, ಟಿ ವಿನೂ ಹಾಕ್ಕೊಟ್ಟಿದ್ದೀನಿ, ಟಿ ವಿ ನೋಡ್ತಾ ಆಟ ಆಡ್ತಾ ಇದ್ದಾಳೆ. ಅಷ್ಟರೊಳಗಡೆ ನಾನು ಮಸಾಲೆಗೆಲ್ಲ ರೆಡಿ ಮಾಡ್ಕೊಬಿಡ್ತೀನಿ. ಬ್ಯಾಡಗಿ ಮೆಣಸಿನ್ಕಾಯಿನ ನಾನು ಜಾಸ್ತಿಯಾಗಿ ನಮ್ಮ ಮನೇಲಿ ಬ್ಯಾಡಗಿ ಮೆಣಸಿನ್ಕಾಯಿ ಯೂಸ್ ಮಾಡೋದು. ಬ್ಯಾಡಗಿ ಮೆಣಸನ್ನೇ ಒಂದು ಹತ್ತು ಮೆಣಸಿನ್ಕಾಯಿ ಇರ್ಬೋದು, ಅದನ್ನು ಡ್ರೈ ಫ್ರೈ ಮಾಡ್ಕೊಳ್ತೀನಿ. ಅದಾದಮೇಲೆ ಬೆಳ್ಳುಳ್ಳಿ. ಇವಾಗ ಮೀನು ಸಾಂಬಾರಿಗೆ ಬೆಳ್ಳುಳ್ಳಿ ಶುಂಠಿ ಹಾಕಬೇಕು, ಚೆನ್ನಾಗಿರುತ್ತೆ. ಹಾಗೆ ಹುಳಿ ಪುಡಿ ಹಾಕಬೇಕು. ಇವಾಗ ಹುಣಸೆಹಣ್ಣಿಗಿಂತ ನಮ್ಮೂರ ಕಡೆಗೆ ವಾಟೆ ಹುಳಿ ಅಂತೇಳಿ ಮಾಡ್ತಾರೆ, ಅದನ್ನು ಹಾಕಬೇಕು, ಸಿಕ್ಕಾಪಟ್ಟೆ ಟೇಸ್ಟ್ ಆಗುತ್ತೆ. ಇಲ್ಲ ಅಂತಂದರೆ ಮುರುಗ್ಲು ಹುಳಿ ಬರುತ್ತಲ್ಲ, ಕೋಕಮ್ಮು, ಅದಕ್ಕೆ ಮುರುಗ್ಲು ಹುಳಿ ಅಂತಾರೆ, ಇಲ್ಲಿ ಈ ಕಡೆ ಕೋಕಮ್ ಅಂತಾರೆ. ಆ ಕೋಕಮ್ಮನ್ನು ಹಾಕಬೇಕು, ಸಿಕ್ಕಾಪಟ್ಟೆನೂ ಟೇಸ್ಟ್ ಬರುತ್ತೆ ಅದು ಕೂಡ. ಒಣ ಮೀನು ಸಾಂಬಾರಿಗೆ ಮೀನು ಸಾಂಬಾರಿಗೆ ಎಲ್ಲ ಅದೇ ಬೆಸ್ಟು. ಇನ್ನು ಇವಾಗ ಬೆಳ್ಳುಳ್ಳಿಯನ್ನು ಫ್ರೈ ಮಾಡ್ಕೊಂಡಾದ್ಮೇಲೆ ಧನಿಯಾ ಕಾಳು ಅಂದರೆ ಕೊತ್ತಂಬರಿಯನ್ನು ಒಂದು ಎರಡು ಮೂರು ಸ್ಪೂನ್ ಹಾಕಿದ್ದೀನಿ, ಅದನ್ನು ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಒಣ ಮೀನು ಸಾಂಬಾರಿಗೆ ಇವಾಗ ನಾವು ಚಿಕನ್ ಸಾಂಬಾರೆಲ್ಲ ಮಾಡಬೇಕಾದ್ರೆ ಆಯಿಲಲ್ಲಿ ಫ್ರೈ ಮಾಡ್ತೀವಲ್ಲ ಮಸಾಲೆನ, ಆ ಥರ ಮಾಡ್ಕೋಬಾರ್ದು, ಚೆನ್ನಾಗಿ ಬರಲ್ಲ. ಹಾಗೆ ಇದಕ್ಕೆ ಸ್ವಲ್ಪ ಅರಿಶಿನ ಪುಡಿಯನ್ನು ಸೇರಿಸಿದ್ದೀನಿ. ಅರಿಶಿನ ಪುಡಿ ಕೂಡ ಊರಲ್ಲೇ ಮಾಡಿರೋದು, ಮನೆಯಲ್ಲೇ ಮಾಡಿರೋದು. ಅದು ತಂದಿರೋದು ಸುಮಾರು ಆಗುತ್ತೆ, ಇನ್ನೂ ಒಂದು ಎರಡು ತಿಂಗಳು ಸಾಕಾಗುತ್ತೆ ನಮ್ಮ ನೆಕ್ಸ್ಟ್ ಊರಿಗೆ ಹೋಗೋವರೆಗೂ. ನಾನು ಹುಳಿ ಪುಡಿ ಅಂತ ಹೇಳಿದೆ ಅಲ್ವಾ, ಅದೇ ಇದು ವಾಟೆ ಹುಳಿ. ಹಾಗೆ ಶುಂಠಿ ಕೂಡ ಸೇರಿಸಿದ್ದೀನಿ. ಹಾಗೆ ಸ್ವಲ್ಪ ಕಾಯಿ ತುರಿಯನ್ನು ಕೂಡ ಹಾಕ್ಕೊಂಡಿದ್ದೀನಿ. ಕಾಯಿ ತುರಿಯನ್ನು ಜಾಸ್ತಿ ಹಾಕ್ಕೋಬಾರ್ದು, ಜಾಸ್ತಿ ಹಾಕ್ಕೊಂಡ್ರೆ ಮೀನು ಸಾರು ಟೇಸ್ಟ್ ಬರೋಲ್ಲ. ಮೀನು ಸಾರು ಖಾರಿದ್ದ ಖಾರ ಇದ್ದಷ್ಟು ಟೇಸ್ಟ್ ಆಗಿರುತ್ತೆ. ಹಾಗೆ ಚಿಕ್ಕ ಚಿಕ್ಕ ಮೀನಿತ್ತು, ತುಂಬ ದಿನ ಆಗಿತ್ತು ಇದ್ರ ಮಾಡಬೇಕು ಮಾಡಬೇಕು ಅಂತಿದ್ದು, ಇವತ್ತು ಮಾಡೋಣ ಅಂತೇಳಿ ಮಾಡ್ತಾಯಿದ್ದೀನಿ. ಇದಕ್ಕೆ ಜಾಸ್ತಿ ಏನು ಜಾಸ್ತಿ ಕೆಲಸ ಇರಲ್ಲ, ಕ್ಲೀನ್ ಮಾಡೋದಿರಲ್ಲ. ಏನಕ್ಕೆ ಅಂದರೆ ತಲೆ, ಬಾಲ, ಆಮೇಲೆ ಮಧ್ಯ ಹೊಟ್ಟೆ ಹತ್ರ ಸ್ವಲ್ಪ ಕಪ್ಪು ಕಪ್ಪಗಿರುತ್ತಲ್ಲ, ಅದನ್ನೆಲ್ಲ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ಒಂದು ನಾಲ್ಕೈದು ಮೀನು ಕ್ಲೀನ್ ಮಾಡಿದ್ನೇನೋ, ಹಾಗೆ ಡೋರ್ ಹೊಡೆದಂಗೆ ಆಯಿತು. ಯಾರು ಅಂತೇಳಿ ನೋಡಿದೆ, ಗ್ಯಾಸ್ ಬಂದಿತ್ತು. ನಿನ್ನೆ ಬುಕ್ ಮಾಡಿದರು, ಇವತ್ತು ಬಂದಿದೆ. ನಮಗೆ ಸ್ವಲ್ಪ ಗ್ಯಾಸು ತುಂಬ ದಿನ ಬರಲ್ಲ, ಒಂದೂವರೆ ತಿಂಗಳು ಬಂದರೆ ಜಾಸ್ತಿ, ಒಂದು ತಿಂಗಳು ಹತ್ತು ದಿನ ಆ ಥರ ಬರುತ್ತೆ. ಏನಕ್ಕೆ ಅಂದರೆ ನಾವು ಗೀಝರ್ ಇದ್ದರೂ ಕೂಡ ಗೀಝರ್ ಯೂಸ್ ಮಾಡ್ತಾ ಇಲ್ಲ. ಹೀಟ್ರ್ ಹೀಟ್ರ್ ನೀರಲ್ವ, ಅದಕ್ಕೆ ಕೂದಲೆಲ್ಲ ಉದುರುತ್ತೆ ಅಂತೇಳಿ ಗ್ಯಾಸಲ್ಲೇ ಕಾಯಿಸ್ಕೊಂಡು ಸ್ನಾನ ಮಾಡ್ತೀವಿ. ಈಗ ಇವಾಗಂತೂ ಗ್ಯಾಸಲ್ಲಿ ನೀರು ಬೇಗ ಕೂಡ ಕಾಯಲ್ಲ, ತುಂಬ ಲೇಟಾಗುತ್ತೆ. ಯಾಕಂದರೆ ನೀರೆಲ್ಲ ತಣ್ಣಗಿರುತ್ತಲ್ಲ, ಅದಕ್ಕೆ. ಇವಾಗ ಮೀನೆಲ್ಲ ಕ್ಲೀನ್ ಮಾಡಿದ್ದೀನಿ. ನೋಡಿ, ಇಷ್ಟು ಮೀನು ಹಾಕಿದ್ದೀನಿ. ಇದು ಮೀ ಮೀನು ಚಿಕ್ಕ ಮೀನಾದರೂ ಕೂಡ ತುಂಬ ಟೇಸ್ಟ್ ಬರುತ್ತೆ, ಸಾಂಬಾರು ಟೇಸ್ಟ್ ಬರುತ್ತೆ. ಅದಕ್ಕೆ ಇವತ್ತು ಮಾಡಿಬಿಟ್ಟು ಟೈಮ್ ಸಿಕ್ಕಿದರೆ ಮಾತ್ರ ಅಕ್ಕಿ ರೊಟ್ಟಿ ಮಾಡ್ತೀನಿ, ಇಲ್ಲಾಂದರೆ ರೈಸೇ ಮಾಡ್ತೀನಿ. ಅದನ್ನು ಕ್ಲೀನ್ ಮಾಡ್ಕೊಬಿಡ್ತೀನಿ. ಒಂದು ಒಂದು ಐದು ನಿಮಿಷ ನೆನೆಸ್ಬಿಡ್ತೀನಿ ನೀರು ಹಾಕಿ. ನೆನೆಸ್ಕೊಂಡ್ರೆ ಅದು ಕ್ಲೀನಾಗಿ ಆಗುತ್ತೆ. ಪಟ ಪಟ ವಾಶ್ ಮಾಡಿ ಸಾಂಬಾರ್ಗೆ ಹಾಕೋದಕ್ಕೂ ಸರಿಯಾಗುತ್ತೆ.
ಇದು ನೆನೆಯೋಷ್ಟೊತ್ತಿಗೆ ನಾನು ಸಾಂಬಾರಿಗೆ ಮಸಾಲೆಯನ್ನು ರುಬ್ಕೊಂಡಿದ್ದೀನಿ. ಮಸಾಲೆನ ನಾನು ಯಾವಾಗಲೂ ಮೀನು ಸಾರು ಮಾಡೋದಿದ್ರೆ ಇದೇ ಪಾತ್ರೆಯಲ್ಲೇ ಮಾಡ್ತೀನಿ. ಇದಕ್ಕೆ ಹಾಕ್ಕೊಂಡಿದ್ದೀನಿ ಮೀನು ಸಾರು ಅಥವಾ ಇವಾಗ ಚಿಕನ್ ಏನಾದರೂ ಡ್ರೈ ಏನಾದರೂ ಮಾಡಬೇಕು ಅಂದರೂ ಇದರಲ್ಲೇ ಮಾಡ್ತೀನಿ, ಚೆನ್ನಾಗಾಗುತ್ತೆ ಅಂತೇಳಿ. ಇವಾಗ ಮಸಾಲೆ ಹಾಕ್ಕೊಂಡು ಎಷ್ಟು ನೀರು ಬೇಕೋ ಅಷ್ಟಕ್ಕೆ ಹಾಕ್ಕೊಂಡು ಕನ್ಸಿಸ್ಟೆನ್ಸಿಯನ್ನು ನೋಡಿಕೊಂಡು ಸ್ವಲ್ಪ ದಪ್ಪಗಿದ್ರೇ ಚೆನ್ನಾಗಾಗುತ್ತೆ. ಅಂದರೆ ಇವಾಗ ರೊಟ್ಟಿ ಏನಾದರೂ ಮಾಡಿದ್ರೆ ತುಂಬ ತೆಳುವ ಸಾಂಬಾರಾದರೆ ಅಷ್ಟೊಂದು ಚೆನ್ನಾಗಾಗಲ್ಲ ಮೀನು ಸಾಂಬಾರು. ಇದಕ್ಕೆ ಕಟ್ ಮಾಡಿ ಇಟ್ಟಿರುವಂಥ ಟೊಮೊಟೊ, ಈರುಳ್ಳಿಯನ್ನು ಸೇರಿಸ್ಕೊಂಡಿದ್ದೀನಿ. ಹಾಗೆ ಮೇನ್ ಅಂದರೆ ಕರಿಬೇವು. ಈಗ ಒಣಮೀನು ಸಾಂಬಾರಿಗಿರ್ಬೋದು, ಹಸಿ ಮೀನು ಸಾಂಬಾರಿಗಿರ್ಬೋದು, ಕರಿಬೇವನ್ನು ಸೇರಿಸಲೇಬೇಕು. ಕರಿಬೇವು ಸೇರಿಸಿದ್ರೆ ಕರಿಬೇವಿನ ಘಮ ಬರುತ್ತೆ. ಇವಾಗ ಮೀನು ಸ್ಮೆಲ್ ಬರಲ್ಲ, ಕರಿಬೇವಿನ ಘಮ ಮಿಕ್ಸಾಗಿ ಬರುತ್ತಲ್ಲ, ಚೆನ್ನಾಗಿ ಅನಿಸುತ್ತೆ. ಇವಾಗ ನೆನೆಸಿಟ್ಟಿರೋ ಮೀನನ್ನು ವಾಶ್ ಮಾಡಿ ಇಟ್ಟಿರ್ತೀನಿ. ಚೆನ್ನಾಗಿ ಕುದಿ ಬಂದು ಅದೆಲ್ಲ ಇವಾಗ ಟೊಮೊಟೊ ಈರುಳ್ಳಿ ಎಲ್ಲ ಬೆಂದಾದಮೇಲೆ ಮೀನು ಹಾಕಿ ಮತ್ತೆ ಒಂದು ಐದು ನಿಮಿಷ ಕುದಿಸಿದ್ರೆ ಆಯಿತು. ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕೋಬೇಕು, ಯಾಕಂದರೆ ಮೀನಲ್ಲಿ ಸ್ವಲ್ಪ ಉಪ್ಪಿರುತ್ತೆ, ನೋಡ್ಕೊಂಡು ಹಾಕೋಬೇಕಾಗುತ್ತೆ. ಹಾಗೆ ನನ್ನ ಮಗಳನ್ನು ನೋಡ್ಕೊಂಬಂದೆ, ಅವಳು ಆಟ ಆಡ್ತಾ ಇದ್ಲು. ಹಾಗೆ ನಮ್ಮಿಬ್ರದ್ದು ಕೂಡ ಊಟ ಆಯಿತು. ನನ್ನ ಮಗಳು ಮೀನು ಸಾಂಬಾರೆಲ್ಲ ತಿನ್ನಲ್ಲ, ಅವಳನ್ನ ಅವಳಿಗೆ ಹಾಲಾಕಿ ಊಟ ಮಾಡಿಸ್ದೆ. ಇನ್ನು ಟೈಮ್ ಆಯಿತು, ಶ್ರೇಯನ್ ಕರ್ಕೊಬರೋಣ ಅಂತ ಹೊರಟಿದ್ದೀನಿ. ಮಾತಾಡ್ತಾನೆ ಬರ್ತಾ ಇದ್ದಾಳೆ, ಪಡ ಬಡ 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 ಅಂತ. ಸುಮ್ಮನೆ ಇರೋ ಅಂದರೆ ಕೇಳ್ತಿಲ್ಲ, ಮಾತಾಡ್ಕೊಂಡು ಬರ್ತಾ ಇದ್ದಾಳೆ. ಇಲ್ಲಿ ನೋಡಿ ನಮ್ಮನೆ ಓನರ್ ತಾತ ಇದ್ದ ಅಂತ ಹೇಳಿದ್ದೆ ಹೇಳಿದ್ದೆ ಅಲ್ವ ನನ್ನ ಹಿಂದಿನ ವ್ಲಾಗಲ್ಲಿ. ಆ ಹಿರೇ ಮಗ ಅವನು, ದೊಡ್ಡ ಮಗ ತೀರೋಗಿದ್ದ, ಒಂದು ವರ್ಷ ಆಗಿತ್ತು. ವೈಕುಂಠ ಸಮಾರಾಧನೆ ಇಟ್ಕೊಂಡಿದ್ದಾರೆ. ಅದಕ್ಕೋಸ್ಕರ ಕಾರ್ ಕಿಕ್ ಕೂಡ ತೊಗೊಂಡೋಗಿದ್ರು. ಕಾರು ಶೆಡ್ಡಲ್ಲಿ ಇರ್ತಾ ಇತ್ತಲ್ವ, ಅದನ್ನು ತೆಗೆದು ಆ ಕಡೆ ಸ್ವಲ್ಪ ರೋಡಲ್ಲಿ ಹಾಕಿದ್ದಾರೆ. ಅವ್ರ ಮನೆ ಕಾರು ಕೂಡ ಹಾಕಿದ್ದಾರೆ. ಅಂದರೆ ಏನು ಹೇಳಿ, ನಮಗೆ ಇವತ್ತು ನಿದ್ದೆ ಕೂಡ ಬರಲ್ಲ. ಒಂದು ಕಾರ್ ಇಲ್ಲಿ ಕಾಣಿಸ್ತಾ ಇರ್ತಿತ್ತಲ್ಲ, ಕಾರ್ ಕಾಣಿಸ್ತಾ ಇಲ್ಲ ಹೇಳಿ. ಇನ್ನೊಂದು ಇವಾಗ ಮೈಕೆಲ್ಲ ಹಾಕ್ತಾರಲ್ಲ, ಸೌಂಡ್ ಇರುತ್ತೆ, ನಿದ್ರೆ ಕೂಡ ಬರಲ್ಲ. ನೀವು ಅನ್ಕೋಬೋದು ಕಾರ್ ಕಾಣಿಸ್ತಾ ಇಲ್ಲ ಅಂತಂದರೂ ಕೂಡ ಇವರಿಗೆ ನಿದ್ರೆ ಬರಲ್ವಾ ಅಂಥೇಳಿ. ಏನಕ್ಕೆ ಅಂದರೆ ನಮ್ಮನೆ ಕಾರ್ ಮೇಲೆ ಇದಕ್ಕೂ ಮೊದಲು ಸ್ವಲ್ಪ ಈಗ ಕಲ್ಲು ತಗೊಂಡು ಸ್ವಲ್ಪ ಸ್ಕ್ರ್ಯಾಚ್ ಕೂಡ ಗೀಚಿದ್ರು. ಅದಕ್ಕೆ ಆ ಥರ ಅದೊಂದು ತಲೆಯಲ್ಲಿದೆ ಅಲ್ವಾ, ಹೊರಗಡೆ ಏನಾದರೂ ಕಾಣಿಸ್ತಾ ಇದ್ದರೆ ಎಲ್ಲರೂ ಸ್ಕ್ರ್ಯಾಚ್ ಎಲ್ಲ ಮಾಡ್ತಾರೆ ಅಂತೇಳಿ. ಅದು ಬಂದು ಭಯಕ್ಕೆ ಸ್ವಲ್ಪ ಇವತ್ತು ಏನೋ ಒಂಥರ ಕಸಿವಿಸಿ ಆಗ್ತಾ ಇರುತ್ತೆ. ದುಡ್ದು ಕಷ್ಟಪಟ್ಟು ತಗೊಂಡಿರೋದಲ್ವ, ಅದಕ್ಕೆ ಸ್ವಲ್ಪ ಕೇರ್ಫುಲ್ಲಾಗಿ ನೋಡ್ಕೋಬೇಕು ಅಂತ ಅಷ್ಟೇ. ಸ್ಯಾರಿ ಬೈ ವರಾಹಿ ಅಂತ ಆನ್ಲೈನ್ ಶಾಪಿಂಗ್ ಮಾಡಿದ್ದೆ ಇನ್ಸ್ಟಾಗ್ರಾಮ್ ಪೇಜಿಂದ. ಅದನ್ನು ಕೂಡ ತೋರಿಸಿರ್ಲಿಲ್ಲ ನಿಮಗೆ, ತೋರಿಸೋಣ ಅಂತೇಳಿ ತೋರಿಸ್ತಾ ಇದ್ದೀನಿ. ನನ್ನ ಮಗಳು ಹಿಡ್ಕೊಂಡು ಹಿಡ್ಕೊಂಡು ಎಳಿತಾ ಇದ್ದಾಳೆ. ನೋಡಿ, ಈ ಥರ ಬಿಗ್ ಬೆಂಟೆಕ್ಸ್ ಬಾರ್ಡ್ರ್ ಥರ ಬರುತ್ತೆ, ತುಂಬ ಸ್ಮೂತ್ ಇದೆ, ಚೆನ್ನಾಗಿದೆ. ನೋಡಿ, ಈ ಥರ ಕೆಳಗಡೆ ಹಾಫ್ ಆ್ಯಂಡ್ ಹಾಫ್ ಥರ ಬರುತ್ತೆ. ಕೆಳಗಡೆ ಕೂಡ ಬಾರ್ಡ್ರ್ ಇದೆ, ಮೇಲ್ಗಡೆ ಕೂಡ ಬಾರ್ಡ್ರ್ ಇದೆ. <clears throat> ಮೇಲ್ಗಡೆ ಮೆಜಂತ ಯೆಲ್ಲೋ ಕಲರಲ್ಲಿ ಇದೆ. ಇದು ಚಕ್ಸಲ್ಲಿದೆ, ಮೇಲ್ಗಡೆ ಮಾತ್ರ ಚಕ್ಸಲ್ಲಿದೆ, ಕೆಳಗಡೆ ಡಿಸೈನ್ಸ್ ಬಂದಿದೆ. ಚೆನ್ನಾಗಿದೆ. ಯಾವ ಥರ ಬೇಕಾದರೂ ಸೀರೆ ಉಟ್ಕೋಬೋದು, ಸ್ಮೂತ್ ಇದೆ.
ಪ್ರೈಸ್ ಬಂದ್ಬಿಟ್ಟು ಇದಕ್ಕೆ ಟೂ ತೌಸಂಡ್ ಟೂ ಹಂಡ್ರೆಡ್ ಕೊಟ್ಟಿದ್ದೀವಿ. ಚೆನ್ನಾಗಿದೆ. ಬ್ಲೌಸು ಈ ಥರ ಬಂದಿದೆ ನೋಡಿ, ಬುಟ್ಟ ವಿತ್ ಬಾರ್ಡರ್ ಬಂದಿದೆ. ಇನ್ನೂ ಸ್ಟಿಚ್ ಮಾಡಿಸಿಲ್ಲ. ಇವಾಗ ಆಲ್ರೆಡಿ ಎರಡು ಸೀರೆ ತೊಗೊಂಡಿರೋದು ಹಾಗೇ ಇದೆ. ನಾನು ಎಲ್ಲೂ ಉಟ್ಟಿಲ್ಲ ಇನ್ನು, ಎಲ್ಲಿ ಎಲ್ಲೂ ಮನೆಯಿಂದ ಆಚೆನೇ ಹೋಗೋದು ಕಡಿಮೆ ನಾನು, ಇನ್ನೆಲ್ಲೂ ಹೋಗ್ತೀನಲ್ವ. ಸೆರಗು ನೋಡಿ, ಸೆರಗು ಕೂಡ ತುಂಬಾ ಚೆನ್ನಾಗಿದೆ. ಸೆರಗಿಗೂ ಕೂಡ ಟ್ಯಾಸಲ್ಸು ಅಟ್ಯಾಚ್ ಆಗಿ ಬಂದಿದೆ. ಟ್ಯಾಸಲ್ಸ್ ಏನು ಕಟ್ಟಿಸ್ಬೇಕು ಅನ್ನೋದಿಲ್ಲ, ಟ್ಯಾಸಲ್ಸ್ ಅಟ್ಯಾಚ್ ಆಗಿ ಬಂದಿದೆ. ಚೆನ್ನಾಗಿದೆ ನೋಡಿ, ಈ ಥರ ಕಾಣಿಸ್ತಾ ಇದೆ. ಹಾಫ್ ಆ್ಯಂಡ್ ಹಾಫ್ ಅಲ್ವಾ, ಚೆನ್ನಾಗಿ ಕಾಣಿಸುತ್ತೆ. ಕೆಳಗಡೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಡಿಸೈನ್ಸ್ ಎಲ್ಲ ಚೆನ್ನಾಗಿ ಬಂದಿದೆ, ನೀಟಾಗಿ ಬಂದಿದೆ. ಆ ಥರ ಒಳಗಡೆ ಏನು ಸಿಕ್ಕಾಕೊಳ್ಳಲ್ಲ, ಚೆನ್ನಾಗಿದೆ ಸೀರೆ.
ನನ್ನ ಮಗಳು ಏನೋ ಕೆಲಸ ಮಾಡ್ತಾ ಇದೆ, ಖರ್ಚು ಬಿಟ್ಕೊಂಡಿದ್ದಾಳೆ, ಖರ್ಚು ಬಿಟ್ಕೊಂಡು ಏನೋ ಆಟ ಆಡ್ತಾ ಇದ್ದಾಳೆ.
ತಗೋಬೋದು ಅನಿಸ್ತು. ಟೂ ತೌಸಂಡ್ ಟೂ ಹಂಡ್ರೆಡ್ ಕೊಟ್ಟಿದ್ದೀನಿ, ಚೆನ್ನಾಗಿದೆ.
ಇಲ್ಲಿ ಸೀರೆ ಹತ್ರ ಬದಲು ಅದನ್ನೆಲ್ಲ ಹಿಂದೆ ಮುಂದೆ ಮಾಡಿ ಹಾಕಿದ್ಲು. ಆಮೇಲೆ ಮತ್ತೆ ಏನೋ ಸುಮ್ಮನೆ ಹೋಗಿ ಆಟ ಆಡ್ತಾ ಕೂತಿದ್ದಾಳೆ. ಇನ್ನು ನನ್ನ ಮಗ ಬರಿತಾ ಇದ್ದಾನೆ, ಹೋಮ್ವರ್ಕ್ ಮಾಡ್ಕೊಳ್ತಾ ಇದ್ದಾನೆ. ಇವಾಗ ರಾಗಿ ಗಂಜಿ ಮಾಡ್ತಾಯಿದ್ದೀನಿ. ನಮ್ಮ ಮನೆಯವರು ಊಟ ಮಾಡ್ಕೊಂಡು ಹೋಗಿದ್ದಾರೆ. ಬಂದ ತಕ್ಷಣ ಸ್ವಲ್ಪ ರಾಗಿ ಗಂಜಿ ಕುಡಿದ್ಬಿಟ್ಟು ಹಾಗೆ ಮಲ್ಕೊತಾರೆ. ಇನ್ನೂ ಕೆಲಸಗಳಿದ್ದಾವೆ. ನಾನು ಇನ್ನೂ ಪಾತ್ರವನ್ನು ತೊಳೆದಿರಲಿಲ್ಲ, ಅದಕ್ಕೆ ಇವಾಗ ತೊಳೆಯೋಣ ಅಂತೇಳಿ ಬಂದಿದ್ದೀನಿ. ಇಷ್ಟರೊಳಗಡೆ ತೊಳಿಬೋದಿತ್ತು, ಇವಾಗ ಹನ್ನೊಂದು ಗಂಟೆ ಆಗಿದೆ. ಬೆಳಿಗ್ಗೆ ಮತ್ತೆ ಇಟ್ಕೊಳ್ಳೋದು ಅಂದರೆ ಒಂದು ಹಾಫ್ ಆ್ಯನ್ ಅವರ್ ಪಾತ್ರೆ ತೊಳೆಯೋದಕ್ಕೆ ಬೇಕಾಗುತ್ತೆ. ಅದೇನೋ ಕೆಲಸಗಳು ಬೇಗ ಬೇಗ ಆಗಲ್ಲ ಬೆಳಿಗ್ಗೆ ಪಾತ್ರೆ ತೊಳೆದಿಟ್ಕೊಂಡ್ರೆ, ಅದಕ್ಕೆ ಇವಾಗೇ ವಾಶ್ ಮಾಡ್ಕೊಳ್ತೀನಿ. ಇಷ್ಟರೊಳಗೆ ತೊಳಿಬೇಕಿತ್ತು. ನಾನು ಬಿಗ್ ಬಾಸ್ ನೋಡ್ತಾ ಕೂತ್ವಿ. ಒಳ್ಳೆ ಇಂಟ್ರೆಸ್ಟಿಂಗ್ ಇದೆ ಅಲ್ವಾ, ಅದನ್ನೆಲ್ಲ ನೋಡ್ತಾ ಕೂತ್ರೆ ಟೈಮ್ ಪಾಸ್ ಆಗಿದೆ ಗೊತ್ತಾಗಲ್ಲ, ಟೈಮ್ ಆಗೋಯ್ತು. ಅದಕ್ಕೆ ಇವಾಗ ತೊಳ್ಕೊಬಿಡ್ತೀನಿ. ಹಾಗೆ ಅಲ್ಲಿ ಕಸ ಕೂಡ ಗುಡಿಸ್ಬಿಟ್ಟು ಬೆಡ್ ಹಾಕಿಬಿಟ್ಟು ಬಂದಿದ್ದೀನಿ. ಗೊಂಬೆ ಎಲ್ಲ ಎತ್ತಿ ಎತ್ತಿ ಬಿ ಬಿಸಾಕಿದ್ಲು, ಅದನ್ನೆಲ್ಲ ಕ್ಲೀನ್ ಮಾಡಿಬಿಟ್ಟು ಬೆಡ್ ಹಾಕಿ ಬಂದಿದ್ದೀನಿ. ಇಬ್ಬರೂ ಕೂತ್ಕೊಂಡು ಆಟ ಆಡ್ತಾ ಇದ್ದಾರೆ. ಓನರ್ ಮನೇಲಿ ವೈಕುಂಠ ಸಮಾರಾಧನೆ ಇರೋದಕ್ಕೋಸ್ಕರ ಇನ್ನೂ ಹೊರಗಡೆ ಎಲ್ಲ ಲೈಟ್ಸ್ ಎಲ್ಲ ಹಾಕ್ಕೊಂಡೇ ಇದ್ದಾರೆ. ಇಲ್ಲಾಂದರೆ ಅಲ್ಲಿ ಹೊರಗಡೆ ಎಲ್ಲ ಇಷ್ಟೊತ್ತಿಗೆ ಹನ್ನೊಂದು ಗಂಟೆ ಅಂದರೆ ಎಲ್ಲ ಸುಮಾರು ಮಲ್ಕೊಂಡಿರ್ತಾಯಿದ್ರು. ಎಲ್ಲೂ ಲೈಟ್ಸ್ ಎಲ್ಲ ಅಷ್ಟೊಂದಾಗೆ ಕಾಣಲ್ಲ. ಬೀದಿ ಲೈಟ್ ಬಿಟ್ಟರೆ ಮನೇಲಿ ಅಲ್ಲಿ ಎಲ್ಲೂ ಕಾಣಿಸ್ತಾ ಇರಲಿಲ್ಲ. ಇವತ್ತು ಹೊರಗಡೆ ಎಲ್ಲ ಚೆನ್ನಾಗಿ ಲೈಟ್ಸ್ ಇದೆ, ಹಾಗೆ ಸೌಂಡ್ ಕೂಡ ಚೆನ್ನಾಗಿ ಬರ್ತಾ ಇದೆ, ಏನು ಕೇಳಿಸ್ತಾ ಇಲ್ಲ. ಸಿಕ್ಕಾಪಟ್ಟೆ ಸೌಂಡ್ ಹಾಕಿದ್ದಾರೆ. ಇವತ್ತು ನಿದ್ರೆ ಬರೋದು ಕಷ್ಟ ಆಗುತ್ತೆ, ನಮಗೇನೋ ಅಡ್ಜಸ್ಟ್ ಆಗುತ್ತೆ. ಅಡ್ಜಸ್ಟ್ ಅಂದರೆ ನಮ್ಗೆ ಗೊತ್ತಿದೆ ಅಲ್ಲ ಈ ಥರ ಮಾಡ್ತಾರೆ ಅಂತೇಳಿ. ಈ ಅಪಾರ್ಟ್ಮೆಂಟ್ ಪಕ್ಕದಲ್ಲೇ ಇರೋದ್ರಿಂದ ಅವ್ರೇನು ಅನ್ಕೊತಾರೆ ಏನೋ, ಯಾವಾಗ್ಲೂ ಈ ಥರ ಎಲ್ಲ ನಡೀತಾ ಇರುತ್ತೆ ಇಲ್ಲಿ. ಹಾಗೆ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ನಿಮ್ಗೆ ಇಷ್ಟವಾಗಿದೆ ಅಂತ ಅಂದ್ಕೊಂಡಿದ್ದೀನಿ. ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಈ ವ್ಲಾಗ್ ನಿಮ್ಗೆ ಇಷ್ಟವಾಗಿದೆ ದಯವಿಟ್ಟು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆ ಹಾಗೆ ಫ್ಯಾಮಿಲಿ ಮೆಂಬರ್ಸ್ಗೂ ಕೂಡ ಶೇರ್ ಮಾಡಿ ಅಂತ ಹೇಳ್ತಾ ಈ ವ್ಲಾಗ್ನ ಎಂಡ್ ಮಾಡ್ತಿದ್ದೀನಿ. ಮತ್ತೆ ಸಿಗೋಣ ಮುಂದಿನ ವ್ಲಾಗಲ್ಲಿ. ಧನ್ಯವಾದ.